ಹಾಯ್ ಗಾಯ್ಸ್, ನನ್ನ ಹೆಸರು ಪ್ರತಾಪ್ ಅಂತ, paapi techno ಚಾನಲಿಂದ. ಇವತ್ತು ನಿಮ್ಗೆ ಹೆಂಗೆ ವಾಟ್ಸಪ್ ಹಳೆ ಸ್ಟೇಟಸ್ ವಾಪಸ್ ಬರುತ್ತೆ ಅಂತ ಹೇಳ್ಕೊಡ್ತೀನಿ. ಫಸ್ಟು ನೀವು ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ವಾಟ್ಸಪ್ ಮೆಸೇಜ್ ಅಂತ ಹೊಡೀರಿ. ಫುಲ್ಲು ನೀವು ಲಾಸ್ಟಿಗೆ ಬಂದರೆ I am ಅಂತಿರುತ್ತೆ, ಅದ್ರ ಮೇಲೆ ಟಚ್ ಮಾಡಿ ಜಾಯಿನ್ ಅಂತ ಕೊಡಿ. ಒಂದು 2 ಮಿನಿಟ್ಸ್ ಬಿಟ್ಟು ನೋಡಿದ್ರೆ ಅಪ್ಡೇಟ್ ಅಂತ ಕೇಳುತ್ತೆ. ಆಗ ನೀವು ಅಪ್ಡೇಟ್ ಮಾಡಿದ್ರೆ ನಿಮ್ಮದು ಹಳೆ ವಾಟ್ಸಪ್ ಇದ್ರ ಜೊತೆ ಜಾಯ್ನ್ ಆಗುತ್ತೆ. ವೆಯ್ಟ್ ಮಾಡಿ ಒಂದು 2 ನಿಮಿಷ. ನೋಡಿ, ಈ ಥರ ಅಪ್ಡೇಟ್ ಅಂತ ತೋರಿಸ್ತದೆ. ಈಗ ಅಪ್ಡೇಟ್ ಅಂತ ಟಚ್ ಮಾಡಿ, ಡೌನ್ಲೋಡ್ ಆಗ್ತಾಯಿದೆ. ಜಿಯೋ ಇಂಟರ್ನೆಟ್ ಅಲ್ವಾ, ಲೇಟು. ನಿಮ್ಮ ಮಾಮೂಲಿ ಏರ್ಟೆಲು, ಏರ್ಸೆಲ್ಲು, ವೋಡಾಫೋನ್ ಎಲ್ಲ ಹಾಕೊಂಡ್ರೆ ಫಾಸ್ಟ್ ಇರುತ್ತೆ, ಐಡಿಯಾ ಎಲ್ಲ. ಜಿಯೋಯಿಂದ ಲೇಟ್ ಆಗಿರುತ್ತೆ ಇದು ಅಷ್ಟೇ. ನೋಡಿ, ಈಗ ಡೌನ್ಲೋಡ್ ಆಗಿದೆ, ಇನ್ಸ್ಟಾಲ್ ಆಗುತ್ತೆ. ಇನ್ಸ್ಟಾಲ್ ಆದಮೇಲೆ ವಾಟ್ಸಪ್ನ ಹೋಗಿ ನೋಡಿ, ನಿಮ್ದು ಹಳೆ ವಾಟ್ಸಪ್ಪೇ ಬಂದಿರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ.